Kuvempu ಅವರ ವಿಚಾರಧಾರೆಯಲ್ಲಿ ನಂಬಿಕೆಯನ್ನು ಇಟ್ಕೊಂಡಿರುವಂತಹ ಒಬ್ಬ ನೇತಾರರನ್ನು ಕರೀಬೇಕು ಅಂದಾಗ ನಮಗೆ ಮೊದಲು ಹೊಳೆದದ್ದೇನೆ ಮುಖ್ಯಮಂತ್ರಿಯವರು. ಇದೊಂದು ವಿಶೇಷವಾದಂತಹ ಕಾರ್ಯಕ್ರಮ. ಈಗಾಗಲೇ ನಾನು ಪ್ರಾಸ್ತಾವಿಕವಾಗಿ ಆಡಬಹುದಾಗಿದ್ದಂಥ ಕೆಲವು ಮಾತುಗಳನ್ನು ಸ್ವಾಗತ ಮಾಡಿದ ರಾಜಶೇಖರ ಮೂರ್ತಿಯವರು ಮಾತಾಡಿ ನನ್ನ ಭಾಗವನ್ನು 25% ಕಡಿಮೆ ಮಾಡಿದ್ದಾರೆ ಅವರು. ಸೊ ಅವ್ರು ಯಾಕೆ ತರ್ತಿದ್ದೀವಿ ಏನು ಅನ್ನೋದನ್ನು ಸಂಪಾದಕನಾಗಿ ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ. ಪ್ರಕಾಶಕರಾಗಿ ಅವ್ರು ಮಾತಾಡಿದ್ದಾರೆ. ಯಾರು ಮಾತಾಡಿದರೂ ಮಾತು ಮಾತೇ ಆದದ್ದರಿಂದ ನಾನು ಅದನ್ನು ಬಿಟ್ಟು ಒಂದೆರಡು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ವಿಶೇಷವಾಗಿ ಮುಖ್ಯಮಂತ್ರಿಯವರು ನಾವು ಕರೆಯೋದಕ್ಕೆ ಕಾರಣ ಇದೆ. ಮುಖ್ಯಮಂತ್ರಿಯವರು ಅನ್ನೋದು ಒಂದು ನಿಮಿತ್ತ ಅಂತ ಅಷ್ಟೇ ಭಾವಿಸ್ಕೊಂಡಿದ್ದೇನೆ. ಅವರು Kuvempu ಅವರ ವಿಚಾರಧಾರೆಯಲ್ಲಿ ನಂಬಿಕೆಯನ್ನು ಇಟ್ಟಂಥವರು. Kuvempu ಅವರು ಏನು ಮೂಢನಂಬಿಕೆಯನ್ನು ವಿರೋಧಿಸ್ತಾ ಇದ್ರೋ ಆ ಮೂಢನಂಬಿಕೆಯ ವಿರೋಧಿಯಾಗಿದ್ದಂಥವರು. ಕಾರ್ ಮೇಲೆ ಕಾಗೆ ಕೂತಾಗಲೂ ಸಹ ಅದನ್ನು ಸಮರ್ಥಿಸ್ಕೊಂಡಂಥವರು. ಇದೆಲ್ಲ ಗೊತ್ತಿದೆ, ಮಾಧ್ಯಮದವರು ಅದನ್ನೆಲ್ಲ ಹೆಚ್ಚು ವಿಜೃಂಭಿಸಿದ್ದು ಉಂಟು ಆ ಕಾಲದಲ್ಲಿ. ಹಾಗಾಗಿ ಯಾರು Kuvempu ಅವರ ವಿಚಾರಧಾರೆಯಲ್ಲಿ ನಂಬಿಕೆಯನ್ನು ಇಟ್ಕೊಂಡಿರುವಂತಹ ಒಬ್ಬ ನೇತಾರರನ್ನು ಕರೀಬೇಕು ಅಂದಾಗ ನಮಗೆ ಮೊದಲು ಹೊಳೆದದ್ದೇನೆ ಮುಖ್ಯಮಂತ್ರಿಯವರು. ಅವರು ಅತ್ಯಂತ ಸಂತೋಷದಿಂದ ಒಪ್ಕೊಂಡು ಬಂದಿದ್ದಷ್ಟೇ ಅಲ್ಲ, ಭಾಳ ವಿಶೇಷ ಅಂದರೆ 5 ಗಂಟೆಗೆ ಇನ್ನೊಂದು ನಿಮಿಷ ಇದ್ದಾಗಲೇ ಅವರು ಬಂದರು ಅಲ್ಲಿ. ನಾವೇ ನೀವು ಇಲ್ಲಿ ತುಂಬಿರ್ತಿರೋ ಇಲ್ವೋ ಅಂತ ಅನುಮಾನದಿಂದ ಸ್ವಲ್ಪ ಕಾಫಿ ಕುಡ್ದೋಗಿ ಸರ್ ಅಂತ ಅವ್ರನ್ನ ಕರ್ಕೊಂಡೋಗಿ ನಾವು ಒಂದು 8 ನಿಮಿಷ ತಡವಾಗಿ ಈ ಸಭಾಂಗಣವನ್ನು ಪ್ರವೇಶ ಮಾಡಿದ್ದೇವೆ. ಒಬ್ಬ ಮುಖ್ಯಮಂತ್ರಿಗಳು ಕಾಲಕ್ಕೆ ಸರಿಯಾಗಿ ಬರ್ತಕ್ಕಂಥದ್ದು ಇದೆಯಲ್ಲ, ಈ ಕಾಲದ ಒಂದು ರಾಜಕೀಯ ಪವಾಡ ಅದು. ಅದಕ್ಕಾಗಿ ಅವರನ್ನು ಈ ಸಂದರ್ಭದಲ್ಲಿ ನಾನು ಭಾಳ ಅಭಿನಂದನಾಪೂರ್ವಕವಾಗಿ ನನ್ನ ಸಂತೋಷವನ್ನು ನಿಮ್ಮೆಲ್ಲರ ಪರವಾಗಿ ವ್ಯಕ್ತಪಡಿಸೋದಕ್ಕೆ ಇಷ್ಟಪಡ್ತೇನೆ. ಹಂಪನ ಅವರು Kuvempu ಅವರ ಶಿಷ್ಯರು. ಈಗ ಇರುವ ನಮ್ಮ ಸಾಹಿತ್ಯ ಲೋಕದಲ್ಲಿ ಅತ್ಯಂತ ಹಿರಿಯ ಜೀವಿ ಯಾರು ಅಂದರೆ ಡಾಕ್ಟರ್ ಹಂಪನ ಅವರೇನೇನು. Kuvempu ಅವರ ಶಿಷ್ಯರು, ನನ್ನ ಬಗ್ಗೆ ಪ್ರೀತಿ ಇಟ್ಕೊಂಡಿರ್ತಕ್ಕಂಥವರು. ಅವರು ಕರೆದಾಗ ಒಂದೇ ಮಾತು ಹೇಳಿದರು, ಎರಡು ಕಾರಣಕ್ಕೂ ನಾನು ಬರ್ತೇನೆ, ಒಂದು Kuvempu ಶಿಷ್ಯ, ನಿಮಗೆ ಮಿತ್ರ, ಅದಕ್ಕಾಗಿ ಬರ್ತೇನೆ ಅಂತ ಬಂದಿದ್ದಾರೆ. ನಾಗಮೋಹನ್ ದಾಸ್ ಅವರು ವಕೀಲರಾಗಿದ್ದ ಕಾಲದಿಂದ ನನಗೆ ಆತ್ಮೀಯರು. ಅವರು ನಮ್ಮ ಸಂಕಷ್ಟಗಳಿಗೆ ಏನಾದರೂ ಬಂದಾಗ ಕೋರ್ಟಲ್ಲಿ ನನ್ನಂಥವರಿಗೆ ಭಾಳ ಸ್ಪಂದಿಸಿದಂಥವ್ರು ಅವರು. ಈಗ ಸಂವಿಧಾನ ಓದು ಮುಖಾಂತರವಾಗಿ ಕರ್ನಾಟಕದಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ತಾ ಇರತಕ್ಕಂತಹ ಮುಖ್ಯಸ್ಥರು. ಅವರು ಬಹಳ ಸಂತೋಷದಿಂದ ಈ ಸಂದರ್ಭದಲ್ಲಿ ಬಂದಿದ್ದಾರೆ. ಚಿದಾನಂದ ಗೌಡ ಅವರು Kuvempu ಅವರ ಅಳಿಯರು, ಅವರ ಪುತ್ರಿ ಬರಬೇಕಾಗಿತ್ತು, ಬಂದಿಲ್ಲ. ಆದರೆ ಆ ಕುಟುಂಬವನ್ನು ಪ್ರತಿನಿಧಿಸಿದ್ದಷ್ಟೇ ಅಲ್ಲದೆ ಇದನ್ನು ಸಂಪಾದನೆ ಮಾಡಬೇಕು ಅಂತ ಅಂದಾಗ, ಸಂಪಾದನೆ ಅಂದರೆ ಪುಸ್ತಕದ ಸಂಪಾದನೆ, ಹಣದ ಸಂಪಾದನೆ ಅಲ್ಲ. ಅದನ್ನು ಮಾಡಬೇಕು ಅಂತ ಅಂದಾಗ ಅದಕ್ಕೆ ಬಹಳ ಮನಃಪೂರ್ವಕವಾಗಿ ಒಪ್ಪಿಗೆಯನ್ನು ಕೊಟ್ಟಂಥವರು ಚಿದಾನಂದ ಗೌಡರು ಮತ್ತು ತಾರಣಿ ಚಿದಾನಂದ ಗೌಡ ಅವರು.
ಈ ಮುಖ್ಯಮಂತ್ರಿಗಳ ಸಂಪರ್ಕ ಮತ್ತು ಅದನ್ನೆಲ್ಲ ಸಮನ್ವಯಗೊಳಿಸಿದಂಥವರು ಮಾಧ್ಯಮ ಸಲಹೆಗಾರರಾಗಿರುವಂಥ ಪ್ರಭಾಕರ್ ಅವರು. ಅವರನ್ನು ಈ ಸಂದರ್ಭದಲ್ಲಿ ನಾನು ಜ್ಞಾಪಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಮತ್ತು ಇಲ್ಲಿ ನೆರೆದಿರ್ತಕ್ಕಂಥವ್ರು ಇದ್ದಾರಲ್ಲ, ವಿಶೇಷವಾಗಿ ಸಾಹಿತ್ಯ ವಲಯದವರು ಇಲ್ಲಿದ್ದಾರೆ, ಸಿನಿಮಾ ವಲಯದವರಿದ್ದಾರೆ, ಕಲೆಯ ಕ್ಷೇತ್ರದವರಿದ್ದಾರೆ, ಸಾಮಾಜಿಕ ಕಾರ್ಯಕರ್ತರಿದ್ದಾರೆ, ರಾಜಕೀಯ ಚಿಂತಕರಿದ್ದಾರೆ, ಹೋರಾಟಗಾರರಿದ್ದಾರೆ ಇಲ್ಲಿ. ಅಂದರೆ ಈ ಸಭೆ ಇದೆಯಲ್ಲ, ಈ ಸಭೆ ಭಾಳ ಒಂದು ಪ್ರಾತಿನಿಧಿಕವಾದಂತಹ ಸಭೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಯಾವ್ಯಾವ ಊರಿಂದ ಬಂದಿದ್ದಾರೆ ಅಂದರೆ, ಬೆಂಗಳೂರು ಸುತ್ತಮುತ್ತ ಇರೋರು ಬರ್ತಕ್ಕಂಥದ್ದು ಒಂದು ರೀತಿ ಸಹಜವಾದದ್ದು, ಬರ್ತಾರೆ. ಆದರೆ ತುಮಕೂರಿಂದ ತುಂಬ ಜನ ಬಂದಿದ್ದಾರೆ. ನನ್ನ ಜಿಲ್ಲೆ, ನನ್ನ ತಾಲ್ಲೂಕು ಶಿರಾದಿಂದ ಬಹಳ ಜನ ಬಂದಿದ್ದಾರೆ ಇಲ್ಲಿಗೆ, ಹಾಸನದಿಂದ ಬಂದಿದ್ದಾರೆ, ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಧಾರವಾಡ, ಬೆಳಗಾವಿ, ಹಂಪಿ, ವಿಜಯನಗರ ಜಿಲ್ಲೆ ಹಂಪಿ, ಗುಲ್ಬರ್ಗ, ಯಾದಗಿರಿ, ಮಂಡ್ಯ, ಮೈಸೂರು, ಚಾಮರಾಜನಗರ ಹೇಳ್ತಾ ಹೋದರೆ ಕರ್ನಾಟಕದ ಅರ್ಧ ಭಾಗಕ್ಕಿಂತ ಹೆಚ್ಚು ಕಡೆಯಿಂದ ನಮ್ಮ ಸ್ನೇಹಿತರು ಈ ಸಭಾಂಗಣದ ಒಳಗಡೆ ಇದ್ದಾರೆ. ಇದೊಂದು ಪ್ರಾತಿನಿಧಿಕವಾದ್ದು ಅಂತಲೇ ನಾನು ಅಂದ್ಕೊಂಡಿದ್ದೇನೆ. ಹಾಗಾಗಿ ಈ ಸಭೆ ನನಗೆ ಏನನ್ಸುತ್ತೆ ಅಂದರೆ, ನಮ್ಮ ಸಂದರ್ಭದ ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ಭೌಗೋಳಿಕ ಪ್ರತಿನಿಧೀಕರಣ ಅಂದರೆ ಈ ಸಭೆ ಅಂತ ನಾನು ಭಾವಿಸ್ಕೊಂಡಿದ್ದೆ. ಅದರ ಜೊತೆಗೆ ಪ್ರಗತಿಪರ ಪ್ರತಿನಿಧೀಕರಣವೂ ಹೌದು ಈ ಸಭೆ. ಇಂಥ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನನ್ನ ಸಂಪಾದಕತ್ವದಲ್ಲಿ ಸಿದ್ಧವಾಗಿರುವಂಥ Janaprakashana ಪ್ರಕಟಗೊಳಿಸಿರ್ತಕ್ಕಂತಹ Kuvempu Vichara Kranti ಅನ್ನುವಂಥ ಪುಸ್ತಕವನ್ನು ಜನಾರ್ಪಣೆ ಮಾಡತಕ್ಕಂಥದ್ದು. ನಾನು ಬಿಡುಗಡೆ ಅಂತ ಹೆಸರಿಟ್ಟಿಲ್ಲ ಇದಕ್ಕೆ, ಲೋಕಾರ್ಪಣೆ ಅಂತಲೂ ಹೆಸರಿಟ್ಟಿಲ್ಲ, ಜನಾರ್ಪಣೆ ಎನ್ನುವ ಹೆಸರನ್ನು ಪ್ರಜ್ಞಾಪೂರ್ವಕವಾಗಿಯೇ ನಾನು ಬಳಸ್ತಾ ಇದ್ದೇನೆ. ಯಾಕೆಂದರೆ ಜನಗಳಿಗೆ ತಲುಪಬೇಕು, ಇದು ಜನಗಳಿಗೆ ಅರ್ಪಿಸ್ತಕ್ಕಂಥದ್ದು. ನಾವು ದೇವ್ರಿಗೆ ಅರ್ಪಿಸಿವೋ ಬಿಡ್ತೀವೋ, ಆದರೆ ಜನಕ್ಕೆ ಅರ್ಪಿಸ್ಬೇಕು ನಾವು. ಯಾಕೆಂದರೆ ಪ್ರಜಾಪ್ರಭುತ್ವದಲ್ಲಿ ಜನರೇ ಬಹಳ ಮುಖ್ಯ. ಹಾಗಾಗಿ ಆ ಜನರಿಗೆ ಅರ್ಪಿಸುವ ಈ ಕಾರ್ಯಕ್ರಮದಲ್ಲಿ Kuvempu ಅವರನ್ನ ಕುರಿತ ಈ ಕೃತಿಯ ಸ್ವರೂಪವನ್ನು ಕುರಿತು ಸಂಪಾದಕನಾಗಿ ಒಂದು ನಾಲ್ಕು ಮಾತನ್ನ ಆಡಬೇಕಾದದ್ದು ನನ್ನ ಜವಾಬ್ದಾರಿ ಅಂತ ಅಂದ್ಕೊಂಡಿದೆ. ಇದೊಂದು ಉದ್ದೇಶಬದ್ಧವಾದ ಕೃತಿ. ಯಾಕೆ ಹೇಳ್ತಿದ್ದೀನಿ ಅಂದರೆ, Kuvempu ಅವರ ಶ್ರೇಷ್ಠ ಲೇಖನಗಳನ್ನು ಈ ಸಂಕಲಿಸಿದ್ದೀರಾ ಅಂತ ಯಾರಾದರೂ ವಿಮರ್ಶಕರು ಕೇಳ್ಕೊತಾರೋ ಅಂತ ಮೊದಲೇ ನಿರೀಕ್ಷಣಾ ಜಾಮೀನು ತಗೋತಿದ್ದಿಲ್ಲ. ಯಾಕೆ ಅಂತಂದರೆ ಇದು Kuvempu ಅವರ ಶ್ರೇಷ್ಠ ಲೇಖನಗಳು ಯಾವ್ಯಾವು ಅಂತ ಹುಡುಕಿ ಸಂಕಲಿಸಿದ್ದೇವೆ ಅಂತ ಅಲ್ಲ, ಆದರೆ ಇಲ್ಲಿರೋವೆಲ್ಲ ನಿಜವಾಗೂ ಶ್ರೇಷ್ಠ ಲೇಖನ, ಸಾಮಾಜಿಕವಾಗಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಲೇಖನಗಳು. ನನಗೆ ವೈಯಕ್ತಿಕವಾಗಿ ಶ್ರೇಷ್ಠತೆ ಎನ್ನುವ ಪರಿಕಲ್ಪನೆಯ ಬಗೆಗೆ ನಿಜವಾಗ ನಂಬಿಕೆ ಇಲ್ಲ ನನಗೆ ವೈಯಕ್ತಿಕವಾಗಿ. ಆದರೆ ಬಳಸ್ತಿದ್ದೀವಲ್ಲ ನಾವು ವಿಮರ್ಶಾ ಕ್ಷೇತ್ರದಲ್ಲಿ ಅಂತ ಪರಿಭಾಷೆ ಬಳಸ್ತಿದ್ದೀನಿ ಅಷ್ಟೇ. ಆದರೆ ಇದೊಂದು ಉದ್ದೇಶಬದ್ಧವಾದ ಕೃತಿ. ಏನು ಉದ್ದೇಶ ಅಂದರೆ, Kuvempu ಅವರ ವಿಚಾರಧಾರೆ ಇವತ್ತು ಜನಕ್ಕೆ ಹೆಚ್ಚು ಹೆಚ್ಚು ತಲುಪಬೇಕಾಗಿರುವಂಥ ಸಂದರ್ಭದಲ್ಲಿದ್ದೇವೆ. ನಾವಂಥ ಬಿಕ್ಕಟ್ಟುಗಳನ್ನು ಇವತ್ತು ಎದುರಿಸ್ತಾ ಇದ್ದೇವೆ. ಇವತ್ತು ಏನಾಗಿದೆ, ಜಾತಿ ಪ್ರೀತಿ ಹೆಚ್ಚಾಗಿರೋ ಕಾಲದಲ್ಲಿ, ಧರ್ಮದ್ವೇಷ ಹೆಚ್ಚಾಗಿರುವಂಥ ಕಾಲದಲ್ಲಿ, ವಿದ್ಯಾವಂತರು ಹೆಚ್ಚಾಗ್ತಾ ಆಗ್ತಾ ಮೂಢನಂಬಿಕೆಯೂ ಹೆಚ್ಚಾಗಿರುವಂಥ ಕಾಲದ ಒಳಗಡೆ ನಾವಿದ್ದೇವೆ. ಸೊ ಇದನ್ನು ಎದುರಿಸೋದು ಹೇಗೆ ಹಾಗಾದರೆ ಈ ಬಿಕ್ಕಟ್ಟುಗಳನ್ನು? ಅದಕ್ಕೆ ನಮ್ಮ ಪರಂಪರೆಯಲ್ಲಿ ಅನೇಕ ಸಾಧಕರಿದ್ದಾರೆ, ಅದನ್ನು ಹೇಳ್ತಾ ಹೋಗ್ಬೋದು. ನಮ್ಮ ಪರಂಪರೆಯ ಪ್ರಜ್ಞೆ ಇದೆಯಲ್ಲ, ಬಹಳ ದೊಡ್ಡದಿದೆ ಅದು. ನಕಾರಾತ್ಮಕವಾದದ್ದನ್ನು ನಿರಾಕರಿಸ್ತಾ ನಿಜವಾದ ಅರ್ಥದಲ್ಲಿ ಸಮಾಜ ಬದಲಾವಣೆಗೆ ಬೇಕಾಗಿರ್ತಕ್ಕಂಥ ಜನಪರವಾಗಿರ್ತಕ್ಕಂಥ ಕವಿಗಳು, ಚಿಂತಕರು ಇವತ್ತು ಉಳ್ಕೊಂಡಿದ್ದಾರೆ. ಕನ್ನಡದಲ್ಲಿ 500ಕ್ಕಿಂತ ಹೆಚ್ಚು ಜನ ಕವಿಗಳು ಬಂದಿರ್ಬೋದು, ಆದ್ರೆ 25 ಜನ ನಾವು ಜ್ಞಾಪಿಸ್ಕೊಳ್ಳೋದು ಆಧುನಿಕ ಪೂರ್ವ ಕನ್ನಡ ಸಾಹಿತ್ಯ ನೋಡಿಕೊಂಡ್ರೆ ಪಂಪನಿಂದ ಹಿಡಿದು. ಹಾಗೆ ನಮ್ಮ ಪರಂಪರೆಯ ಪ್ರಜ್ಞೆ ಇದೆಯಲ್ಲ, ಅದನ್ನು ಬಳಸೋದ್ರ ಮುಖಾಂತರವಾಗಿ ನಾವು ಎದುರಾದಾಗ ಜನಗಳು ಅದನ್ನು ನಂಬ್ತಾರೆ. ಯಾಕೆಂದರೆ ಪರಂಪರೆಯಲ್ಲಿ ಜನ ನಂಬಿಕೆ ಇಟ್ಕೊಂಡಿದ್ದಾರೆ. ಅಂಥ Kuvempu ಪರಂಪರೆಯೊಂದನ್ನು ಅವರ ವೈಚಾರಿಕವಾದಂತಹ ವಿಚಾರಧಾರೆಯ ಮುಖಾಂತರ, ವೈಜ್ಞಾನಿಕ ಮನೋಧರ್ಮದ ಮುಖಾಂತರವಾಗಿ, ಸಮಾನತೆಯ ಆಶಯದ ಮುಖಾಂತರವಾಗಿ, ಸೌಹಾರ್ದತೆಯ ಆಶಯ ಮುಖಾಂತರವಾಗಿ ಜನಕ್ಕೆ ತಲುಪಿಸಬೇಕು ಅನ್ನುವ ಉದ್ದೇಶಕ್ಕೆ ಬದ್ಧವಾಗಿ ಅವರ ಕೆಲವು ಲೇಖನಗಳನ್ನು ಇಲ್ಲಿ ಆಯ್ಕೆ ಮಾಡಲಾಗಿದೆ. ಅದರ ಜೊತೆಗೆ ಕೆಲವು ದೀರ್ಘ ಲೇಖನಗಳ ಆಯ್ದ ಭಾಗಗಳನ್ನು ಇದರಲ್ಲಿ ಸೇರಿಸಲಾಗಿದೆ. ಈ ಉದ್ದೇಶಕ್ಕೆ ಬದ್ಧವಾಗಿರುವಂಥ ಕೃತಿ. Kuvempu ಅವರ ವಿಶೇಷ ಏನು ಅಂದರೆ, ಏಕಕಾಲಕ್ಕೆ ಅವರು ಸಾಮಾಜಿಕತೆ, ವೈಚಾರಿಕತೆ ಮತ್ತು ಆಧ್ಯಾತ್ಮಿಕತೆಗಳನ್ನು ಮೇಳೈಸಿದಂತಹ ಒಂದು ಬಹಳ ದೊಡ್ಡ ಪ್ರತಿಕೆ. ಅವರ ಆಧ್ಯಾತ್ಮಿಕತೆ ಇಕ್ಕಲ್ಲ, ಬಹಿರಾಡಂಬರದ ಒಂದು ಪೂಜೆ ಅಲ್ಲ ಅದು, ಪೂಜೆಗೆ ವಿರುದ್ಧವಾಗಿರತಕ್ಕಂಥದ್ದು ಅವರ ಆಧ್ಯಾತ್ಮಿಕತೆ. ಧರ್ಮ ಮತ್ತು ಧಾರ್ಮಿಕತೆ ಇವೆರಡರ ನಡುವೆ ಒಂದು ವ್ಯತ್ಯಾಸ ಇದೆ. ಧರ್ಮ ಅನ್ನೋದು ಸಾಂಸ್ಥಿಕವಾದದ್ದು, ಧಾರ್ಮಿಕತೆ ಸಾಂಸ್ಥಿಕವಲ್ಲ, ಅದೊಂದು ಅನುಭವ, ಅದೊಂದು ಭಾವ, ಬೇಡರ ಕಣ್ಣಪ್ಪನ ಥರ, ಶಬರಿ ಥರ. ಅಂಥದ್ದೊಂದು ಆಧ್ಯಾತ್ಮಿಕತೆಯನ್ನು, ಸಾಮಾಜಿಕತೆಯನ್ನು, ವೈಚಾರಿಕತೆಯನ್ನು ಏಕಕಾಲಕ್ಕೆ ಮೇಳೈಸಿಕೊಂಡಿರುವಂಥ ಮಹಾನ್ ಪ್ರತಿಭೆ Kuvempu. ಅಂಥ ಲೇಖನಗಳನ್ನು ಇಲ್ಲಿ ನಾವು ಆರಿಸ್ಕೊಂಡಿದ್ದೇವೆ ಈ ಸಂದರ್ಭದ ಒಳಗೆ. ಮೇಲ್ನೋಟಕ್ಕೆ ಕೆಲವರಿಗೆ, ವಿಮರ್ಶಕರಿಗೆ ಇದು ವೈರುಧ್ಯ ಅಂತ ಅನ್ಸೋದುಂಟು. ಏನಪ್ಪ ಇವ್ನು ಧರ್ಮವನ್ನು ನಂಬ್ತಾರೆ, ಇದನ್ನು ಮಾಡ್ತಾರೆ ಇತ್ಯಾದಿ. ಆದರೆ Kuvempu ಅವರು ನಂಬಿದ ಧರ್ಮ ಸಾಂಸ್ಥಿಕ ಧರ್ಮವಲ್ಲ, ಅದೊಂದು ಆಧ್ಯಾತ್ಮಿಕತೆಯಾಗಿ. ಅವರ ಕೃತಿಯಲ್ಲಿರುವಂಥ ಕೆಲವನ್ನ ಮಾತ್ರ ನಾನು ಈ ಸಂದರ್ಭದಲ್ಲಿ ಉದಾಹರಿಸೋದಕ್ಕೆ ಇಚ್ಛೆ ಪಡ್ತೇನೆ. ಒಂದು ಧಾರ್ಮಿಕ ಸಾಮರಸ್ಯ ಇದು ಬಹಳ ಅಗತ್ಯವಾಗಿರೋ ಸಂದರ್ಭದಲ್ಲಿ ನಾವಿದ್ದೇವೆ. ದ್ವೇಷೋತ್ಪಾದನೆ, ಭಯೋತ್ಪಾದನೆ ಇದೆ, ಹಾಗೇನೇ ದ್ವೇಷೋತ್ಪಾದನೆಯೂ ಇದೆ ಸಂದರ್ಭದ ಒಳಗಡೆ, ಯುದ್ಧೋತ್ಪಾದನೆಯೂ ಇದೆ. ಯುದ್ಧ ಸಂದರ್ಭದಲ್ಲಿ ಸಾಮರಸ್ಯವನ್ನ, ಸೌಹಾರ್ದತೆಯನ್ನ ಸಾರುವುದಕ್ಕೆ ಸರ್ವಧರ್ಮಗಳ ಸಾರವಾದ ಉದಾರ ದರ್ಶನ ಬೇಕು ಅಂತ ಅವ್ರು ಪ್ರತಿಪಾದಿಸ್ತಾ ಹೋಗ್ತಾರೆ. ನಿರಂಕುಶಮತಿಗಳಾಗಿ ಅಂತ ಕರೆ ಕೊಟ್ಟಿದ್ದೀರಿ, ಅನೇಕರಿಗೆ ಗೊತ್ತಿದೆ, ಅದರ ಚರಿತ್ರೆ ಹೇಳಕ್ ಹೋಗೋದಿಲ್ಲ ನಾನು. ನಿರಂಕುಶಮತಿ ಅಂದ್ರೆ ಏನು ಅಂದ್ರೆ ನಿರಂಕುಶ ಪ್ರಭುತ್ವ ಅಲ್ಲ ಅಂತ ಹೇಳ್ತಾರೆ ಅವರು. ನಿರಂಕುಶ ಪ್ರಭುತ್ವ ಅಲ್ಲ, ಪ್ರಭುತ್ವಕ್ಕೆ ಕಟ್ಟ ವಿರೋಧಿಯಾಗಿದ್ದವರು ಅವರು. ಅವರನ್ನ ಅರಮನೆಯವರು ಕರೆದು ರಾಜಕುಮಾರ ನೀನು ಪಾಠ ಮಾಡು ಅಂತ ಹೇಳಿದಾಗ ಅವನಿಗೆ ಪಾಠ ಬೇಕಾದ್ರೆ ನನ್ನ ಹತ್ರ ಬರಲಿ, ನಾನು ಅರಮನೆಗೆ ಬರಲ್ಲ ಅಂತ ಹೇಳಿದಂಥ ಸಾಹಿತಿ ಅವರು ಆ ಕಾಲದ ಒಳಗಡೆ.
ಹಾಗಾಗಿ ಆ ಪ್ರಭುತ್ವಕ್ಕೆ ಎದುರಾಗಿ ನಿಂತಂಥ ಒಬ್ಬ ವ್ಯಕ್ತಿ ಅವರು. ನಿರಂಕುಶ ಮತಿ ಅಂತ ಅಂದರೆ ಅದು ನಿರಂಕುಶ ಪ್ರಭುತ್ವ ಅಲ್ಲ, ಸಂಯಮಪೂರ್ಣವಾದ ಬುದ್ಧಿ ಸ್ವಾತಂತ್ರ್ಯ. ಬಹಳ ಬಹಳ ಅರ್ಥಪೂರ್ಣವಾದಿ. ಬುದ್ಧಿ ಸ್ವಾತಂತ್ರ್ಯಕ್ಕೆ ಸಹ ಒಂದು ಸಂಯಮ ಇರಬೇಕು, ಬಹಳ ಮುಖ್ಯವಾಗಿ. ಆ ಸಂಯಮ ಪೂರ್ಣವಾದಂತಹ ಬುದ್ಧಿ ಸ್ವಾತಂತ್ರ್ಯವೇ ನಿರಂಕುಶ ಮತಿ ಅಂತ. ವಿಚಾರವಾದ ಆದರೆ ಏನು? Kuvempu ದೃಷ್ಟಿಯಲ್ಲಿ ವಿಚಾರವಾದ ಆದರೆ ನಾಸ್ತಿಕವಾದ ಅಲ್ಲ. Kuvempu ಅವ್ರ ದೃಷ್ಟಿಗೆ ವಿಚಾರವಾದಿಗೆ ಯಾವತ್ತೂ ತೆರೆದ ಮನಸ್ಸಿರಬೇಕು ಅಂತ ಪ್ರತಿಪಾದಿಸ್ತಾರೆ. ಬಹಳ ಮುಖ್ಯವಾಗಿ ಇವತ್ತು ಚರ್ಚೆ ಆಗ್ತಾ ಇರತಕ್ಕಂಥದ್ದು ಒಕ್ಕೂಟ ವ್ಯವಸ್ಥೆಯನ್ನು ಕುರಿತಂತೆ. ಒಕ್ಕೂಟ ವ್ಯವಸ್ಥೆಯನ್ನು ಕುರಿತಂತಹ ಅವರ ಮಾತು ಇವತ್ತಿಗೂ ಆದರ್ಶಪ್ರಾಯವಾದದ್ದು. ಕರ್ನಾಟಕದ ಮುನ್ನಡೆಯೇ ಭಾರತದ ಮುನ್ನಡೆ ಅಂತ ಕೇಳಿರೋ. ಅಷ್ಟೇ ಅಲ್ಲ, ಕರ್ನಾಟಕ ಭಾರತಾಂಬೆಯ ಮಗಳು, ಮಗಳು ಹಾಳಾಗಿ ತಾಯಿ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರು. ಅದರಿಂದ ಇಲ್ಲಿ ಪ್ರಾದೇಶಿಕತೆ ಮತ್ತು ರಾಷ್ಟ್ರೀಯತೆಗಳನ್ನು ಒಟ್ಟುಗೂಡಿಸ್ತಾನೇನೆ ಪ್ರಾದೇಶಿಕ ಪ್ರಜ್ಞೆ ಎಷ್ಟು ಮುಖ್ಯ, ಒಕ್ಕೂಟ ವ್ಯವಸ್ಥೆ ಎಷ್ಟು ಮುಖ್ಯ, ರಾಜ್ಯದ ಸ್ವಾಯತ್ತತೆ ಎಷ್ಟು ಮುಖ್ಯ ಅನ್ನೋದನ್ನು ಬಹಳ ಪ್ರಖರವಾಗಿ ಪ್ರಬಲವಾಗಿ ಪ್ರತಿಪಾದಿಸಿದಂಥವರು Kuvempu ಅವರಾಗಿದ್ದರು. ಅವರ ಬಗ್ಗೆ ಇನ್ನೊಂದಿದೆ, ನಾನು ಕೊನೆ ಮಾತಿಗೆ ಬರ್ತಿದ್ದೀನಿ, ಹೆಚ್ಚು ಎಳೆಯೋದಿಲ್ಲ. ಮುಖ್ಯಮಂತ್ರಿಗಳಿಗೆ ಸಾಕಷ್ಟು ಮಾತಾಡೋಕ್ಕೆ ಅವಕಾಶ ಕೊಡೋಣ ಅಂತೀವಿ. 2 ಗಂಟೆಗಳ ಕಾಲ ಈ ಸಮಾರಂಭಕ್ಕೆ ಕೊಟ್ಟಿದ್ದಾರೆ ಅವರು. ಇದೊಂದು ವಿಶೇಷ ಅದು ಯಾವತ್ತೂ ಅಂದರೆ. ಇಲ್ಲ, ನಾನು ಗಂಭೀರವಾಗಿ ಹೇಳ್ತಿದ್ದೀನಿ ಅನಂತ್, ಏಕೆಂದರೆ ಅನೇಕ ಒತ್ತಡಗಳ ನಡುವೆ ಒಂದು ಸಮಾರಂಭದಲ್ಲಿ ಬಂದು ಯಾವುದೇ ಮುಖ್ಯಮಂತ್ರಿಯವರು 2 ಗಂಟೆ ಕೂತಿರ್ತಾರೆ ಅಂದರೆ ಅದು ನಿಜಕ್ಕೂ ವಿಶೇಷವಾದದ್ದು, ಅದು ಸಾಹಿತ್ಯದ ಕಾರ್ಯಕ್ರಮಕ್ಕೆ. ಹಾಗಾಗಿ ಅವರ ಸಮಯವನ್ನು ಗಮನದಲ್ಲಿಟ್ಕೊಂಡು ನಾನು ಕೊನೆ ಮಾತನ್ನು ಪ್ರಾಸ್ತಾವಿಕ ಇಷ್ಟಪಡ್ತೇನೆ. ಜಾತಿ ವಿಷಯ ಬಂದಾಗ Kuvempu ಅವರನ್ನು ಬ್ರಾಹ್ಮಣ ದ್ವೇಷಿ, ಬ್ರಾಹ್ಮಣರ ವಿರೋಧಿ ಅಂತ ಕರೆಯೋ ಒಂದು ಸಂಪ್ರದಾಯ ಇದೆ, ಪರಂಪರೆ ಎನ್ನಲ್ಲ. ಯಾಕೆಂದರೆ ನನ್ನ ದೃಷ್ಟಿಲಿ ಪರಂಪರೆ ಬೇರೆ, ಸಂಪ್ರದಾಯವೇ ಬೇರೆ. ಜಡವಾದದ್ದೆಲ್ಲ ಸಂಪ್ರದಾಯ, ಚಲನಶೀಲವಾದದ್ದೆಲ್ಲ ಪರಂಪರೆ. ಅದರಿಂದ ಅಂಥದ್ದೊಂದು ಸಂಪ್ರದಾಯ ಇದೆ. Kuvempu ಬಹಳ ಸೊಗಸಾಗಿ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಅಂದರೆ ಅವರು ಬ್ರಾಹ್ಮಣ ದ್ವೇಷಿ ಅಂದರೆ ನನ್ನನ್ನು ಕರೀತಾರೆ, ಆದರೆ ನಾನು ನನ್ನ ರಾಮಾಯಣ ದರ್ಶನಂನ ಅರ್ಪಿಸಿರೋದು ಯಾರಿಗೆ? ಬ್ರಾಹ್ಮಣರಾಗಿಯೇ ಹುಟ್ಟಿದಂಥ ನನ್ನ ಗುರುಗಳಾದ TS ವೆಂಕಣ್ಣಯ್ಯನವರಿಗೆ. ನಾನು ಯಾರ ಅನುಯಾಯಿ? ಬ್ರಾಹ್ಮಣರಾಗಿದ್ದ ರಾಮಕೃಷ್ಣ ಪರಮಹಂಸರ ಅನುಯಾಯಿ. BM ಶ್ರೀಕಂಠಯ್ಯನವರಿಗೆ, AR Krishna ಶಾಸ್ತ್ರಿಗಳಿಗೆ ಗುರುಗಳ ಸ್ಥಾನಮಾನವನ್ನು ಕೊಟ್ಟು ನಾನು ಋಣಿಯಾಗಿದ್ದೇನೆ. ಹಾಗಾದರೆ ನೀವು ಬ್ರಾಹ್ಮಣರ ಟೀಕೆ ಮಾಡ್ತೀರಲ್ಲ ಅಂದರೆ ಅವ್ರು ಹೇಳ್ತಾರೆ, ಪುರೋಹಿತಶಾಹಿಯನ್ನು ಕುರಿತು ಮಾತಾಡುವಂಥ ಸಂದರ್ಭದಲ್ಲಿ ಹಿಂದೂ ಧರ್ಮದ ವಿಷಯ ಬಂದಾಗ ಬ್ರಾಹ್ಮಣ ವರ್ಗವನ್ನು ನಾನು ನಿದರ್ಶನವಾಗಿ ಕೊಡ್ತಕ್ಕಂಥದ್ದು ಸರಿಯಾದ್ದು ಮತ್ತು ಸರಿಯಾದ ನಿದರ್ಶನ ಅದು. ಆದರೆ ಪುರೋಹಿತಶಾಹಿ ಕೇವಲ ಒಂದು ಧರ್ಮದಲ್ಲಿದೆಯಾ ಅಂದರೆ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಆ ಲೇಖನಗಳನ್ನು ಇಲ್ಲಿ ಹಾಕಿದ್ದೇವೆ. ಪುರೋಹಿತಶಾಹಿ ಎಂದಾಗ ಹಿಂದೂ ಧರ್ಮಕ್ಕೂ ಅನ್ವಯಿಸುತ್ತೆ, ಮುಸ್ಲಿಮರಿಗೂ ಅನ್ವಯಿಸುತ್ತೆ, ಕ್ರಿಶ್ಚಿಯನ್ರಿಗೂ ಅನ್ವಯಿಸುತ್ತೆ.
ಈ ಆಲೋಚನಾ ವಿಧಾನ ಇದೆಯಲ್ಲ, ಇದು ನನಗನ್ಸಿದ ಮಟ್ಟಿಗೆ ಇವತ್ತಿನ ಸಂದರ್ಭದಲ್ಲಿ ಜನಗಳ ಮನಸ್ಸನ್ನು ತಲುಪುವ ಸಾಧ್ಯತೆಯನ್ನ ಬಹಳ ಶಕ್ತಿಯುತವಾಗಿ ಇಟ್ಕೊಂಡಿರುವಂಥ ಆಲೋಚನೆ. ಇದು ಏಕಪಕ್ಷೀಯವಾದ ಆಲೋಚನೆ ಅಲ್ಲ. ಪುರೋಹಿತ್ ಶಾಹಿ ಎಲ್ಲಿದ್ರೂ ವಿರೋಧಿಸಬೇಕು ನಾವು, ಮೂಲಭೂತವಾದ ಯಾವ ಧರ್ಮದಲ್ಲಿದ್ದರೂ ವಿರೋಧಿಸಬೇಕು. ಆಗ ಮಾತ್ರ ನಮ್ಮ ಜನ ನಂಬ್ತಾರೆ ಹೊರತು ನಾವು ರಾಜಕೀಯ ಪಕ್ಷದ ಥರ ಆ ಪಕ್ಷ ಈ ಪಕ್ಷ ಅಂದ್ಕೊಂಡಿದ್ರೆ ನಮ್ಮನ್ನು ಯಾರೂ ನಂಬೋದಿಲ್ಲ ಜನ. ಅದರಿಂದ ಜನಗಳನ್ನು ತಲುಪುವುದಕ್ಕೆ ಬೇಕಾಗಿರುವಂಥ ವಿಚಾರಧಾರೆ ಇದೆಯಲ್ಲ, ಅವತ್ತೇ Kuvempu ಅವರಲ್ಲಿ ಬಹಳ ಸೊಗಸಾಗಿತ್ತು. ಅದರ ಜೊತೆಗೆ ಹೇಳ್ತಾರೆ, ನಾನು ಯಾವುದೇ ಜಾತಿಯ ವಿರುದ್ಧವಾಗಿ ಅಥವಾ ದೇಶದಿಂದ ಯಾವ ಮಾತನ್ನೂ ಆಡಲಾರೆ, ಯಾಕೆಂದರೆ ನನಗೆ ಯಾವ ಜಾತಿಯೂ ಇಲ್ಲ, ಆದ್ದರಿಂದ ಜಾತಿ ದ್ವೇಷವೂ ಇಲ್ಲ. ಇದು Kuvempu ಅವರ ಫಿಲಾಸಫಿ, ಇದು Kuvempu ಅವರ ತಾತ್ವಿಕತೆ. ಇದು ನಮಗೆ ಆದರ್ಶವಾಗಿರುವಂಥ ಕಾಲದಲ್ಲಿದ್ದೇವೆ. ಯಾಕೆ ಅಂತಂದರೆ ಇವತ್ತು ನನಗನ್ನಿಸ್ತದೆ ಜಾತಿವಾದ ಎಷ್ಟು ದೊಡ್ಡದಾಗಿದೆ ಅಂತಂದರೆ, ಅರಸು ಅವರೊಂದು ಮಾತು ಹೇಳಿದರು ಹಾವನೂರು ಆಯೋಗವನ್ನು ಅನುಷ್ಠಾನಕ್ಕೆ ತರುವಾಗ, ಜಾತಿಯನ್ನು ಗುರುತಿಸಿ ಜಾತಿಯನ್ನು ಅಳಿಸಿ ಅಂತ ಹೇಳಿ. ಇವತ್ತು ಅದು ಬದಲಾಗಿಬಿಟ್ಟಿದೆ, ಜಾತಿಯನ್ನು ಗುರುತಿಸಿ ಜಾತಿಯನ್ನು ಉಳಿಸಿ ಅಂತ ಆಗೋ ಸ್ಥಿತಿಲಿದ್ದೀವಿ. ಅಷ್ಟರ ಮಟ್ಟಿಗೆ ಎಲ್ಲ ಜಾತಿಗಳಲ್ಲೂ ಒಂದು ಜಾತಿವಾದ ಅನ್ನೋದು, ಶ್ರೇಷ್ಠತೆಯ ಸೊಕ್ಕು ಬಂದಿದೆ, ಧರ್ಮಗಳಲ್ಲಿ ದ್ವೇಷ ಬಂದಿದೆ. ಇಂಥ ಸಂದರ್ಭದ ಒಳಗಡೆ ನಾನು ಇಲ್ಲಿವರೆಗೆ ಕೇವಲ ಸಾಂಕೇತಿಕವಾಗಿ ನಿದರ್ಶನಪೂರ್ವಕವಾಗಿ ಕೆಲವು Kuvempu ವಿಚಾರಗಳನ್ನು ಹೇಳಿದೆ. ಅಂಥ ವಿಚಾರಗಳು ನಮ್ಮ ಜನಗಳಿಗೆ ತಲುಪಬೇಕು, ಅಂಥ ವಿಚಾರಗಳನ್ನು ತಲುಪಿಸ್ಬೇಕು ಅಂತ ಹೇಳಿ ನಮ್ಮ ಸ್ನೇಹಿತರು ಲಕ್ಷಾಂತರ ಪ್ರತಿಗಳನ್ನು ಹಾಕ್ಸೋದಕ್ಕೆ ಸಿದ್ಧ ಆಗಿದ್ದಾರೆ. ಅದನ್ನು ಹೇಳೋಕೆ ಇಷ್ಟಪಡ್ತೇನೆ. ಈಗಾಗಲೇ 10,000 ಪ್ರತಿಗಳು ಪ್ರಥಮ ಮುದ್ರಣ ಆಗ್ತಿದೆ. ಅದರಲ್ಲಿ 5-6 ಸಾವಿರ ಪ್ರತಿಗಳನ್ನು ಈಗಾಗಲೇ ಅನೇಕರು ಕಾದಿರಿಸಿದ್ದಾರೆ. ನಾವು ಅನೇಕ ಊರುಗಳಿಗೆ ಹೋಗ್ತೇವೆ, ಅಲ್ಲಿ ಸಮಾರಂಭಗಳನ್ನು ಮಾಡ್ತೇವೆ, ಪುಸ್ತಕಗಳನ್ನು ಖರ್ಚು ಮಾಡ್ತೇವೆ, ಜನಗಳನ್ನು ತಲುಪ್ತೇವೆ. ಈ ಮುಖಾಂತರವಾಗಿ ಇವತ್ತಿನ ಸಮಸ್ಯೆಗಳಿಗೆ Kuvempu ಅವರಲ್ಲೂ, Kuvempu ಅವರೊಬ್ಬರೇ ಅಂತ ಹೇಳ್ತಿಲ್ಲ ನಾನು, Kuvempu ಅವರಲ್ಲೂ ಉತ್ತರಗಳನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ. ಹೀಗೆ ನಾವು ಪರಂಪರೆಯ ಪ್ರಜ್ಞೆಯ ಮುಖಾಂತರವಾಗಿ ಸಮಕಾಲೀನ ಸಮಸ್ಯೆಯನ್ನು ಎದುರಿಸೋಣ ಮತ್ತು ನಮ್ಮ ಸೌಹಾರ್ದ ಮತ್ತು ಸಮಾನತೆಯ ಪರಂಪರೆಯನ್ನು ಮುಂದುವರಿಸೋಣ ಅನ್ನೋ ಕಾರಣಕ್ಕಾಗಿ ಪುಸ್ತಕವನ್ನು ತಂದಿದ್ದೇವೆ. ತಾವೆಲ್ಲ ಬಂದಿರೋದು ಬಹಳ ಸಂತೋಷಕರವಾದ್ದು. ಮತ್ತೊಮ್ಮೆ ನಿಮ್ಮನ್ನು ನಾನು ಈ ಸಭೆಯ ಸಂದರ್ಭದಲ್ಲಿ ಸ್ವಾಗತಿಸಿ ನನ್ನ ಕೆಲವು ಪ್ರಾಸ್ತಾವಿಕ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.